ಕಾವೇರಿಯಲ್ಲಿ ನೀರು ಹರಿತಾ ಇತ್ತು ಕಾವೇರಿ ಹೊಳೆಯಲ್ಲಿ. ಈಗ ಕೂಡ ಒಂದು ಚೂರು ಕೂಡ ನೀರಿಲ್ಲ, ಎಲ್ಲ ಜಲಚರಗಳು ಸತ್ತೋಗಿದ್ದಾವೆ. ಅಕ್ಕಪಕ್ಕ
ಆದರೆ ಅವುಗಳಿಗೆ ಬೇಕಾದಂತಹ ಒಂದು ಉಸಿರಾಟಕ್ಕೆ ತೊಂದರೆ ಆಗಿ ಸತ್ತು ಹೋಗ್ತಾ ಇರುವಂಥ ದೃಶ್ಯ ನಮಗೆ ಕಳೆದ ಒಂದು ಎರಡು ವಾರದಿಂದ ಕಂಡಿದೆ.
ಕಾವೇರಿ ನದಿಯಲ್ಲಿ ಕೂಡ ಇವತ್ತು ಒಂದು ತೊಟ್ಟು ನೀರಿಲ್ಲ. ಏನಾಗಿದೆ ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ಕಾವೇರಿಯಲ್ಲಿ ನೀರು ಹರಿತಾ ಇತ್ತು ಕಾವೇರಿ ಹೊಳೆಯಲ್ಲಿ. ಈಗ ಕೂಡ ಒಂದು ಚೂರು ಕೂಡ ನೀರಿಲ್ಲ, ಎಲ್ಲ ಜಲಚರಗಳು ಸತ್ತೋಗಿದ್ದಾವೆ. ಅಕ್ಕಪಕ್ಕ ಈ ಕಾವೇರಿ ನದಿ ತಟದಲ್ಲಿರುವಂಥ ಹಳ್ಳಿಗಳು ಕೂಡ ಜನರು ಜಾನುವಾರುಗಳಿಗೆ ನೀರು ಕುಡಿಲಿಕ್ಕೆ ಆಗ್ತಾ ಇಲ್ಲ, ಜನರಿಗೆ ನೀರಿಲ್ಲ ಕುಡಿಲಿಕ್ಕೆ. ಇಲ್ಲಿ ಈ ಕಾವೇರಿ ನದಿಯನ್ನು ಅವಲಂಬಿಸಿದಂಥ ಜನರು ಕೂಡ ಇವತ್ತು ಬೀದಿಗೆ ಬಂದಿದ್ದಾರೆ, ರೈತರು ಬೀದಿಗೆ ಬಂದಿದ್ದಾರೆ. ಇವತ್ತು ರೈತರ ಪರಿಸ್ಥಿತಿ ಎಂತ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, ಅವರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಇಲ್ಲಿ.
ಎಂಬತ್ತು ವರ್ಷಗಳ ಇತಿಹಾಸದಲ್ಲಿ ಕೊಡಗಿನಲ್ಲಿ ಗಡಿ ದಾಟದೆ ಕಾವೇರಿ ಹರಿಯುವುದನ್ನ ನಿಲ್ಲಿಸಿದೆ. ಎಷ್ಟೇ ಬರಗಾಲ ಬಂದರೂ ನದಿಯಲ್ಲಿ ನೀರು ಹರಿತಿತ್ತು. ಆದ್ರೆ ಈ ಬೇಸಿಗೆಯಲ್ಲಿ ಮಾತ್ರ ಕಾವೇರಿ ಹರಿಯದಂತೆ ಬತ್ತಿದ್ದು ಜನ ಜಾನುವಾರುಗಳು ಕುಡಿಯಲು ನೀರಿಲ್ಲದೆ ಪರದಾಡುವ ಸ್ಥಿತಿಗೆ ಬಂದು ತಲುಪಿದೆ. ಕೊಡಗಿನಲ್ಲಿ ಹುಟ್ಟಿ ಹರಿಯುವ ಕಾವೇರಿ ಎಷ್ಟೇ ಬರಗಾಲ ಬಂದರೂ ಕೂಡ ಸ್ವಲ್ಪ ಮಟ್ಟಿಗಾದರೂ ನದಿಯಲ್ಲಿ ನೀರು ಹರಿಯುತ್ತಿತ್ತು. ಆದ್ರೆ ಈ ಬಾರಿ ಬಿಸಿಲಿನ ತಾಪಕ್ಕೆ ನೀರು ಬತ್ತಿದ್ದು ನದಿಯಲ್ಲಿ ನೀರು ಹರಿವು ನಿಂತಿದೆ. ಎಂಬತ್ತು ವರ್ಷಗಳ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಈ ರೀತಿಯ ಬರಗಾಲ ಬಂದಿದೆ.
ಈಗ ಹೇಗೆ ಅಂತ ಬೋರ್ವೆಲ್ಗಳು ಕೊಡುತ್ತೆ ಕೊರಿತಾ ಇದ್ದಾರೆ, ಐನೂರು ಆರ್ನೂರು ಅಡಿ ಬೋರ್ವೆಲ್ಗಳು ಕೊಳವೆ ಬಾವಿಗಳನ್ನ ತೋಡಿದ್ರು ಕೂಡ ಅಲ್ಲಿ ನೀರಿಲ್ಲ. ಅಂತ ಪರಿಸ್ಥಿತಿ ನಮ್ಮ ಕೊಡಗಿನಲ್ಲಿ ನಿರ್ಮಾಣ ಆಗಿದೆ. ಈ ಒಂದು ಪರಿಸ್ಥಿತಿ ಎಂಬತ್ತು ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ ಇಂಥ ಪರಿಸ್ಥಿತಿ ಬಂದಿರುವಂಥದ್ದು. ನಮ್ಮ ಕೊಡಗಿನಲ್ಲಿ ಈ ರೀತಿ ಪರಿಸ್ಥಿತಿ ಆದ್ರೆ, ಈ ಕೊಡಗಿನ ಕಾವೇರಿಯನ್ನ ನೀರನ್ನ ನಂಬಿಕೊಂಡಿರುವಂಥ ನಿಜ ಮೈಸೂರು ಭಾಗ ಮತ್ತೆ ಮಂಡ್ಯ, ಬೆಂಗಳೂರು ಅವರಂಥ ಪರಿಸ್ಥಿತಿ ಏನಾಗ್ಬೋದು ಅಂತ ನಮ್ಗೆ ಈಗಲೇ ಆತಂಕ ಶುರುವಾಗಿದೆ. ಹಾಗಾಗಿ ಈ ಇದ್ರ ಬಗ್ಗೆ ನಮ್ಮ ಜಿಲ್ಲಾ ಜಿಲ್ಲಾಡಳಿತ ಆಗಲಿ ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಕೂಡ ಈ ಒಂದು ಪರಿಸ್ಥಿತಿನ ಅವಲೋಕನ ಮಾಡಿ ಈ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ನನ್ನ ಮಾತು.
ಕೊಡಗಿನ ಗಡಿಭಾಗ ಕುಶಾಲನಗರದ ನದಿಯಲ್ಲಿ ಕಾವೇರಿ ಹರಿಯುವುದನ್ನ ನಿಲ್ಲಿಸಿದ್ದು ಕೊಡಗಿನ ಗಡಿ ದಾಟದಂತೆ ಕಾವೇರಿ ಕಾಣೆಯಾಗಿದೆ. ಜನ ಜಾನುವಾರುಗಳು ನೀರಿಲ್ಲದೆ ಪರದಾಡಿದ್ರೆ ಜಲಚರಗಳು ನೀರಿಲ್ಲದೆ ಸಾವನ್ನಪ್ಪುತ್ತವೆ. ಕಾವೇರಿ ಉಗಮಸ್ಥಾನ ಕೊಡಗಿನಲ್ಲಿ ಕಳೆದ ಎಂಬತ್ತು ವರ್ಷಗಳ ಇತಿಹಾಸದಲ್ಲಿ ಮೊದಲ ಬಾರಿಗೆ ಭೀಕರವಾದ ಬರಗಾಲ ಬಂದಿದೆ. ನಾಡಿನ ಜನತೆಗೆ ಜೀವಧಾರೆಯಾಗಿದ್ದ ಕಾವೇರಿಯ ಒಡಲು ಖಾಲಿಯಾಗಿದೆ. ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದೆ. ನಾಡಿನ ಜೀವನದಿ ಎಂದು ಕರೆಸಿಕೊಳ್ಳುವ ಕಾವೇರಿ ನದಿ ನಾಡಿನುದ್ದಕ್ಕೂ ಹರಿದು ಲಕ್ಷಾಂತರ ರೈತರ ಬದುಕನ್ನ ಹಸನು ಮಾಡ್ತಿದ್ಲು. ಆದ್ರೆ ತವರು ಜಿಲ್ಲೆ ಕೊಡಗಿನಲ್ಲಿಯೇ ಕಾವೇರಿ ಒಡಲು ಬತ್ತುತ್ತಿದ್ದು ಜಿಲ್ಲೆಗೆ ಅಷ್ಟೇ ಅಲ್ಲದೆ ನಾಡಿಗೆ ಕಂಟಕ ಎದುರಾಗಿದೆ.
ನದಿ ಕೊಡಗಿನಲ್ಲಿ ತಲಕಾವೇರಿಯಿಂದ ಹೊರಟು ಅದು ಶ್ರೀರಂಗಲ್ ತನಕ ಸುಮಾರು ಇಪ್ಪತ್ತೆರಡು ಗ್ರಾಮ ಪಂಚಾಯತಿ ಒಂದು ಪುರಸಭೆ ಬರುತ್ತೆ ಆ ನದಿ ತಟದಲ್ಲಿ. ಇವತ್ತು ಆ ಜನಗಳಿಗೆ ಕಳೆದ ಎರಡು ತಿಂಗಳಿಂದ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಅಲ್ಲಿ. ಸ್ಥಳೀಯ ಆಡಳಿತ ಬದಲಿ ವ್ಯವಸ್ಥೆಯಾಗಿ ಕೊಳವೆ ಬಾವಿಗೆ ಹೋಗಿದ್ದಾರೆ, ಆ ಅದರಿಂದ ನೀರು ಎತ್ತದು. ಇವತ್ತು ಕೊಳವೆ ಬಾವಿಯಲ್ಲಿ ಕೂಡ ಈ ಮಟ್ಟದ ನೀರು ಸಿಗ್ತಾ ಇಲ್ಲ. ಒಟ್ಟಾರೆ ಜನರಿಗೆ ಜನರಿಗೆ ಶುದ್ಧ ಕುಡಿಯುವ ನೀರು ಅಭಾವ ಕಾಣ್ತಾ ಇದೆ. ಕಾವೇರಿ ನದಿಯಲ್ಲಿ ಕಳೆದ ಎಂಬತ್ತು ವರ್ಷಗಳಿಂದ ಈ ರೀತಿಯ ಯಾವುದೇ ಪರಿಸ್ಥಿತಿ ಕಂಡು ಬಂದಿಲ್ಲ ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ ಇಲ್ಲಿ. ಒಟ್ಟಾರೆ ಏನಂದ್ರೆ ಇವತ್ತು ಗುಂಡಿಯಲ್ಲಿ ನೀರು ನಿಂತಿದೆ. ಆ ಗುಂಡಿಯಲ್ಲಿ ಇರುವಂತಹ ಜಲಚರಗಳು ಕೂಡ ಅದ್ರ ಅವುಗಳಿಗೆ ಬೇಕಾದಂತಹ ಒಂದು ಉಸಿರಾಟಕ್ಕೆ ತೊಂದರೆ ಆಗಿ ಸತ್ತು ಹೋಗ್ತಾ ಇರುವಂತಹ ದೃಶ್ಯ ನಮಗೆ ಕಳೆದ ಒಂದು ಎರಡು ವಾರದಿಂದ ಕಂಡಿದೆ. ಸ್ಥಳೀಯ ಆಡಳಿತ ಇದಕ್ಕೆ ಯೋಜನೆ ರೂಪಿಸಬೇಕು. ಯಾಕಂದ್ರೆ ಇವತ್ತು ಈ ಪರಿಸ್ಥಿತಿ ಬಂದಿದೆ, ಮುಂದಿನ ದಿನಗಳಲ್ಲಿ ಮರುಕಳಿಸಬಾರದು. ಅದಕ್ಕೆ ಯಾವುದಾದ್ರೂ ಯೋಜನೆ ಅಂದ್ರೆ ನೀರು ನಿಲ್ಲಿಸುವಂತಹ, ಸಂಗ್ರಹ ಮಾಡುವಂತಹ ಜಲಾಗಾರ ಬೇಕೇ ಬೇಕಾಗುತ್ತೆ. ಚಿಕ್ಕ ಮಟ್ಟದ ಅಣೆಕಟ್ಟುಗಳ ನಿರ್ಮಾಣ ಆಗಲೇಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕಾಗುತ್ತೆ. ಇಲ್ಲಾಂದ್ರೆ ಇದು ಮತ್ತೆ ಮರುಕಳಿಸಿದ್ರೆ ಮುಂದಿನ ದಿನಗಳಲ್ಲಿ ಭಾರಿ ತೊಂದರೆ ಆಗ್ಬೋದು ಕುಡಿಯೋ ನೀರಿಗೆ. ಇವತ್ತು ಇಡೀ ನದಿ ಅನ್ನೋದು ಒಂಥರ ಕಲ್ಲು ಬಂಡೆಗಳ ರಾಶಿ ತರ ಕಾಣ್ತಾ ಇದೆ, ಎಲ್ಲಿಯೂ ನೀರಿನ ಹಾನಿ ಕಾಣ್ತಾ ಇಲ್ಲ. ಈ ರೀತಿ ಇದೊಂದು ದೊಡ್ಡ ಸಮಸ್ಯೆ. ಈ ಸಮಸ್ಯೆಗೆ ನೀಗಿಸ್ಲಿಕ್ಕೆ ಶಾಶ್ವತ ಪರಿಹಾರ ಕಂಡುಹಿಡಿಯಲೇಬೇಕಂತ ನಮ್ಮ ಒಂದು ಆಗ್ರಹ ಕೂಡ ಆಗ್ತಾ ಇದೆ. ನಾವು ಒತ್ತಾಯ ಮಾಡಿದ್ದೀವಿ, ಟೋಟಲಿ ನದಿಯ ಮೂಲ ಸ್ವರೂಪಕ್ಕೆ ಧಕ್ಕೆ ಆಗದಂತೆ ಟೋಟಲಿ ಒಂದು ವ್ಯವಸ್ಥೆ ಕಲ್ಪಿಸಲೇಬೇಕಾಗುತ್ತೆ. ಯಾಕಂದ್ರೆ ಅಂತರ್ಜಲ ಹೆಚ್ಚಳಕ್ಕೆ ಕಾರ್ಯಕ್ರಮ ರೂಪಿಸಲೇಬೇಕಾಗುತ್ತೆ ಸರ್ಕಾರ. ಈ ನಿಟ್ಟಿನಲ್ಲಿ ನಮ್ಮ ಒತ್ತಾಯ ಇದೆ ಸರ್.
ಬೇಸಿಗೆ ಅವಧಿಯಲ್ಲಿ ಕೆರೆ ಕಟ್ಟೆಗಳಲ್ಲಿ ನೀರು ಬತ್ತುತ್ತಿದ್ದು, ಕಾವೇರಿ ನದಿಯಲ್ಲಿ ಸಿಗುವ ಸ್ವಲ್ಪ ನೀರನ್ನ ಅವಲಂಬಿಸುತ್ತಿದ್ದು, ಈಗ ಕಾವೇರಿ ಬತ್ತುತ್ತಿದ್ದು ಕುಡಿಯಲು ನೀರಿಲ್ಲದಂತಾಗಿದೆ. ಅಲ್ಲದೆ ಸುತ್ತಮುತ್ತಲಿನ ಗ್ರಾಮದ ಜನರಿಗೂ ಕೂಡ ನೀರಿಲ್ಲದ ಪರಿಸ್ಥಿತಿ ಬಂದೊದಗಿದೆ. ಕೊಳವೆ ಬಾವಿಗಳಲ್ಲೂ ನೀರು ಬತ್ತಿ ಹೋಗಿದ್ದು ಊಹಿಸಲಾಗದ ಸಂಕಷ್ಟ ಎದುರಾಗಿದೆ. ಕೊಡಗಿನಲ್ಲಿ ಮುಖ್ಯವಾಗಿ ಕಾವೇರಿ ನೀರು ಶೇಖರಣೆ ಮಾಡುವ ಹಾರಂಗಿ ಜಲಾಶಯದಲ್ಲಿ ನೀರು ಬತ್ತುತ್ತಿದ್ದು ರಾಜ್ಯಕ್ಕೆ ಭೀಕರ ಬರಗಾಲದ ಛಾಯೆ ಎದುರಾಗಿದೆ. ನೀರಿನ ಪ್ರಮಾಣ ಸಂಪೂರ್ಣ ಕಡಿಮೆಯಾಗಿ ಸುತ್ತಲಿನ ಹಳ್ಳಿಗಳಿಗೆ ಹಾಗೂ ಕುಶಾಲನಗರ ಪೇಟೆಗೆ ಕುಡಿಯುವ ನೀರಿನ ಅಭಾವ ಎದುರಾಗಿದೆ. ಕಾವೇರಿ ನೀರನ್ನೇ ಅವಲಂಬಿಸಿದ ಮೈಸೂರು, ಮಂಡ್ಯ, ಬೆಂಗಳೂರು ನಗರದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. Bureau report, Namma TV Mysuru.